Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಹುಷಾರು ಕೂಡ ಆಗಿದ್ದೀನಿ. ಇವತ್ತು ಕೂಡ ಒಂದಷ್ಟು ಡಿಸೈನ್ಗಳನ್ನ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಅಪ್ ಕಮ್ಮಿಂಗ್ ಬರೋ ವೀಡಿಯೋದಲ್ಲಿ ಒಳ್ಳೆ ಬ್ರೈಡಲ್ ಡಿಸೈನ್ ಕೂಡ ತೋರಿಸ್ತೀನಿ. ಯಾಕೆ ಅಂದರೆ ಒಂದು ಮದುವೆ ಆರ್ಡ್ರದ್ದು ಪೆಂಡಿಂಗ್ ಇದೆ, ವೀಡಿಯೋನ ಅಪ್ಲೋಡ್ ಮಾಡೋದು. ಡಿಸೈನ್ಗಳಂತೂ ಸೂಪರಾಗಿ ಬಂದಿದೆ. ಬರೀ ನಿಮಗೆ 850 ರುಪೀಸಿಂದ 2000 ರುಪೀಸ್ವರೆಗೂ ಅವರು ವರ್ಕ್ನ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಅವರು 4 ಬ್ಲೌಸ್ ಅಷ್ಟೇ ವರ್ಕ್ ಮಾಡಿಸಿರೋದು, ಅಂದರೆ ಮಷಿನ್ ವರ್ಕಲ್ಲಿ 4 ಬ್ಲೌಸ್ ಅಷ್ಟೇ ಮಾಡಿಸಿರೋದು. ಈಗೇನಪ್ಪ ಅಂತಂದರೆ ಸೀರೆಗಳು 20,000 ಎಬೋ ಇದೆ ಅವರ ಸೀರೆ ಪ್ರೈಸ್ ಬಂದ್ಬಿಟ್ಟು. ಇಲ್ಲೇ ಹೊಸೂರು ಚೆನ್ನೈ ಸಿಲ್ಕ್ಸಲ್ಲಿ ಅವ್ರು ಶಾಪಿಂಗ್ ಮಾಡಿರೋದು ಮದುವೆಗೆ. ಬಟ್ ಬ್ಲೌಸ್ಗಳೇನಾಗಿದೆ, ಸ್ಯಾರಿ ಫುಲ್ಲು ವರ್ಕ್ ಬಂದಿದೆ, ಬಟ್ ಬ್ಲೌಸು ಕೂಡ ಸೇಮ್ ಅದೇ ಥರ ಜರಿ ಥ್ರೆಡಲ್ಲಿ ವರ್ಕ್ ಬಂದ್ಬಿಟ್ಟು ಚಿಕ್ಕ ಚಿಕ್ಕದಾಗೆ ಫುಲ್ಲು ಬ್ಲೌಸ್ ಫುಲ್ಲು. ಅದಕ್ಕೆ ವರ್ಕ್ ಮಾಡೋಕ್ಕಾಗಲ್ಲ, ವರ್ಕ್ ಮಾಡಿದ್ರೂ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಸ್ಯಾರಿ ಬ್ಲೌಸ್ನು ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ನಾರ್ಮಲಾಗಿ ಈಗ ರೌಂಡು ಶೇಪ್ ಬರುತ್ತಲ್ಲ ಆ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಸಪ್ರೇಟಾಗಿ ಬ್ಲೌಸ್ ಪೀಸ್ನ ತೊಗೊಂಬಂದ್ಬಿಟ್ಟು ಸಪ್ರೇಟಾಗಿ ವರ್ಕ್ ಮಾಡಿಬಿಟ್ಟು ಸ್ಟಿಚ್ನ ಮಾಡಿಸಿದ್ದಾರೆ. ಅದೆಲ್ಲ ಡಿಸೈನ್ ಸಹ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ಡಿಸೈನ್ಗಳಿದೆ, ಸಿಂಪಲಾಗಿರೋಂತಹ ಡಿಸೈನ್ಗಳಿದೆ, ಆ ಡಿಸೈನು ಕೂಡ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋ ಅಥವಾ ಈ ಡಿಸೈನ್ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಲೈಕ್ ಮತ್ತು ಶೇರ್ ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ, ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೂ ಕೂಡ ಒಂದು ನಮಗೂ ಖುಷಿ ಇರುತ್ತೆ. ಅಂದರೆ ನಮ್ಮ ವೀಡಿಯೋಸ್ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಷ್ಟೇನೆ. ಸೊ ಬನ್ನಿ, ಇದೇ ವಿಡಿಯೋ ಹೇಗೆ ಕಂಟಿನ್ಯೂ ಆಗುತ್ತೆ. ಇನ್ನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ತುಂಬ ಇದೆ, ತೋರಿಸ್. ಇದೆಲ್ಲನೂ ಸಹ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋ ಅಂಥದ್ದು ಎಲ್ಲನೂ ಹಾಗೆ ಇಟ್ಟಿದ್ದೀನಿ. ಇದು ಕೂಡ ಸಂಜೆ ಡೆಲಿವರಿ ಕೊಡಬೇಕು, ಇದು ಕೂಡ ಅಷ್ಟೇನೆ. ಅದೆರಡು ಕೂಡ ನಾನು ಕೊರಿಯರ್ ಮಾಡಬೇಕು. ಕೊರಿಯರ್ ಎಲ್ಲಿಗೆ ಅಂತ ನಾನು ಡಿಸೈನ್ ತೋರಿಸ್ಬೇಕಾದ್ರೆ ಹೇಳ್ತೀನಿ. ಇಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲನೂ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡಬೇಕು. ಈಗ ಟೈಲರ್ ಕಾಲ್ ಮಾಡಿದರು, ಅರ್ಜೆಂಟ್ ಇದೆ ವರ್ಕು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಕೂಡ ಹೋಗಿ ಬರಬೇಕು. ನಾನು ನಿಮಗೆ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಸ್ಟೋನ್ ಚೈನ್ ಬಾಲ್ ಚೈನು ಸ್ಲೀವ್ಸಿಗೆ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಇಲ್ಲಿ ಒಂದು ಬ್ಲೌಸ್ ಇದೆ, ಇದು ಕತ್ರಗುಪ್ಪೆಯಿಂದ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಸೊ ಅವರು ಇದನ್ನು ಕೊಟ್ಟಿರೋದು ಮೆಜರ್ಮೆಂಟ್ ಬ್ಲೌಸು ಅಂತ ಹೇಳ್ಬಿಟ್ಟು. ಬಟ್ ಇದೇನಾಗಿದೆ ಅಂತಂದರೆ ಈ ವರ್ಕ್ನ ಬಂದ್ಬಿಟ್ಟು ಅವರು 2,500 ಕೊಟ್ಟು ಹಾಕ್ಸಿರುವಂಥದ್ದು ಇದು. ಬ್ಯಾಕ್ ಡಿಸೈನ್ ಕೂಡ ತೋರಿಸ್ತೀನಿ. ನಮ್ಮ ಹತ್ರ ಕೂಡ ಈ ಡಿಸೈನ್ ಇದೆ, ಹೇಳಬೇಕು ಅಂತ ಸ್ವಲ್ಪ ಸಿಮಿಲರ್ ಬರುತ್ತೆ ಅಷ್ಟೇನೆ. ಪಿಕಾಕ್ ಎಲ್ಲ ಸೇಮ್ ಇದೆ, ಬಟ್ ಈ ಡಿಸೈನ್ ಬಂದ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ಅಷ್ಟೇನೆ. ಅಂದರೆ ಬೇರೆ ಮೆಥಡಲ್ಲಿ ಬರುತ್ತೆ, ಇದೆಲ್ಲ ಸೇಮ್ ಬರುತ್ತೆ. ಇದು ಸೆಂಟ್ರಲ್ಲಿರೋ ಡಿಸೈನು ಬೇರೆ ಮೆಥಡಲ್ಲಿ ಬರುತ್ತೆ. ಈ ಒಂದು ಡಿಸೈನ್ಗೆ 2500 ರುಪೀಸ್ನ ಕೊಟ್ಟಿದ್ದಾರೆ. ಬಟ್ ಇದು ಹ್ಯಾಂಡ್ ವರ್ಕು ಕೂಡ ಅಲ್ಲ, ಮಷಿನ್ ವರ್ಕು. ಹ್ಯಾಂಡ್ ವರ್ಕಲ್ಲೇ 2500ಗೆ ಒಳ್ಳೆ ಬ್ರೈಡಲ್ ಡಿಸೈನ್ಸ್ನ ನಾವು ರೆಡಿ ಮಾಡಿದ್ದೀವಿ. ಇದು ನೋಡಿ, ಇಲ್ಲಿ ಅವರು ಸ್ಲೀವ್ಸಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿದ್ದಾರೆ. ನಾನು ಎಲ್ಲದರಲ್ಲೂ ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ಸ್ಟೋನ್ ಚೈನ್ ಬಾಲ್ ಚೈನು ಹಾಕಿದ್ರೆ ನಾವು ಸ್ಲೀವ್ಸಿಗೆ ಹಾಕಲ್ಲ ಅಂತ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ, ಒಳಗಡೆ ಲೈನಿಂಗು ಕೂಡ ಕಾಣಿಸ್ತಾ ಇದೆ. ಇದು ಫುಲ್ಲು ಈ ಕಂಕ್ಳು ಪಾರ್ಟ್ ಏನಿದೆಯಲ್ಲ, ಇದು ಫುಲ್ಲು ಡ್ಯಾಮೇಜ್ ಆಗಿದೆ, ಕಾಣಿಸ್ತಾ ಇದೆಯಾ ನಿಮಗೆ? ಇದು ಫುಲ್ಲು ಡ್ಯಾಮೇಜ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಡೈರೆಕ್ಟಾಗೇ ಹೇಳಿದೆ, ನೀವು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿ ಅಂದ್ರೂ ಸಹ ನಾನು ಹಾಕಲ್ಲ. ಇನ್ ಕೇಸ್ ನಿಮ್ಗೆ ಏನಾದರೂ ನನಗೆ ಬೇಕು ಅಂದರೆ ನಿಮ್ಮ ಓನ್ ರಿಸ್ಕು ನಾನು ಹಾಕ್ತೀನಿ, ಪರವಾಗಿಲ್ಲ ಅಂತ ಅಂದೆ. ಇಲ್ಲ ಪರವಾಗಿಲ್ಲ, ಬಾಲ್ ಚೈನ್ ಮಾತ್ರ ಆ್ಯಡ್ ಮಾಡಿ ಅಂದರೆ ನಾನು ಬಾಲ್ ಚೈನ್ ಎಲ್ಲಾದು ಬ್ಲೌಸ್ಗೂ ಆ್ಯಡ್ ಮಾಡ್ತೀನಿ ಹೇಳಬೇಕು ಅಂತಂದರೆ, ಬಟ್ ಸ್ಟೋನ್ ಚೈನ್ನ ಆ್ಯಡ್ ಮಾಡಲ್ಲ. ಇಲ್ಲಿ ನೋಡ್ಬೋದು. ಸೊ ಇಷ್ಟು ಇದು ವೇರ್ ಮಾಡೋಕ್ಕೆ ಆಗದೇ ಇರೋ ಅಷ್ಟು ಡ್ಯಾಮೇಜ್ ಆಗೋಗಿದೆ ಇದು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಯಾರಾದರೂ ಇನ್ ಕೇಸ್ ನೀವು ಬ್ಲೌಸು ನೆಕ್ಸ್ಟು ವರ್ಕ್ ಮಾಡಿಸೋರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಎಲ್ಲರಿಗೂ ಹೇಳ್ತಾ ಇರೋದು, ಸ್ಲೀವ್ಸಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಸೋಕ್ಕೆ ಹೋಗಬೇಡಿ. ಬರೀ ಬಾಲ್ ಚೈನ್ ಮಾತ್ರ ಹಾಕ್ಸೋಂಗಿದ್ರೆ ಹಾಕ್ಸಿ, ಇಲ್ಲ ನಮ್ಗೆ ಎರಡೂ ಬೇಡ, ಬರೀ ಥ್ರೆಡ್ ವರ್ಕರ್ಗಳೇ ಗ್ರ್ಯಾಂಡಾಗಿ ಮಾಡಿಸ್ಕೊತೀನಿ ಅಂತಂದರೆ ಆ ಥರನೂ ಮಾಡಿಸ್ಕೊಳ್ಳಿ. ಸುಮ್ಮನೆ ನಿಮಗೆ ಅದು ದುಡ್ಡು ವೇಸ್ಟು, ಬ್ಲೌಸು ವೇಸ್ಟು. ಸ್ವಲ್ಪ ದಿನ ಒಂದು ಟೈಮ್ ವೇರ್ ಮಾಡೋಕ್ಕೋಸ್ಕರ ಚೆನ್ನಾಗಿ ಕಾಣಬೇಕು ಅಂತ ಹಾಕ್ಸ್ಕೊಂಡ್ರೆ ಇದೇ ಥರನೇ ಹಾಕೋದು. ನನಗೆ ಪರವಾಗಿಲ್ಲ, ಒಂದೇ ದಿನ ಬರಲಿ, ಅವತ್ತು ಒಂದಿನ ಫಂಕ್ಷನ್ಗೆ ಒಂದೇ ದಿನ ಬಂದರೆ ಸಾಕು ಅಂದರೆ ನಿಮ್ದು ಇಷ್ಟ, ನೀವು ಹಾಕ್ಸ್ಕೊಬೋದು, ಪರವಾಗಿಲ್ಲ. ಬಟ್ ದುಡ್ಡು ಕೊಟ್ಟು ಹಾಕ್ಸಿರ್ತೀರ, ಸ್ವಲ್ಪ ದಿನನಾದರೂ ಬಾಳಿಕೆ ಬರಬೇಕು ಅಲ್ವಾ ಅಂತ ಅಷ್ಟೇನೆ. ಅದಾದಮೇಲೆ ಇದು ಕೂಡ ಇವತ್ತು ಸಂಜೆ ಡೆಲಿವರಿ ಇದೆ. ಇದು ಬಂದುಬಿಟ್ಟು ಪಾಟ್ ನೆಕ್ಕಲ್ಲಿ ಬಂದಿರೋ ಅಂಥ ಡಿಸೈನು, ಸ್ವಲ್ಪ ದೊಡ್ಡದೇ ಇದೆ ಬ್ಲೌಸು. ಸ್ಲೀವ್ಸಲ್ಲಿ ಈ ಥರ ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ಬುಟ್ಟ ಬಂದಿದೆ, ಒಂದು 5 ಇಂಚಷ್ಟು ಬುಟ್ಟ ಬಂದಿದೆ. ಅಗಲ ಇಲ್ಲ, ಉದ್ದ ಜಾಸ್ತಿ ಇದೆ ಅಷ್ಟೇ ಬುಟ್ಟ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಲೀವ್ಸಲ್ಲಿ ಈ ಥರ ಶಂಕು ಡಿಸೈನ್ ಬಂದಿದೆ. ಮತ್ತು ಫ್ರಂಟ್ ನೆಕ್ಕು ಸೇಮ್ ಇದು, ಫ್ರಂಟ್ ನೆಕ್ಕಲ್ಲಿ ಈ ಥರ ಬಂದಿದೆ. ಇದನ್ನು ಬಂದ್ಬಿಟ್ಟು ನಾನು ವರ್ಕ್ ಸ್ಟಿಚ್ ಆದಮೇಲೆ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿರೋ ಅಂಥದ್ದು, ಅದಕ್ಕೋಸ್ಕರ ಆ ಥರ ಕಾಣಿಸ್ತಾ ಇದೆ ಅಷ್ಟೇನೆ. ಇದು ಪಾಟ್ ನೆಕ್ಕು ಈ ಥರ ಬಂದಿದೆ.
ಸೊ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ಡಿಸೈನ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಸೇಮ್ ಪ್ರೈಸಲ್ಲೇ ಬೇಕು ಅಂದರೆ ನಿಮಗೆ ವರ್ಕ್ ಮಾಡಿ ಕೊಡ್ತೀನಿ. ನೀವು ಕೊರಿಯರ್ ಆದರೂ ಮಾಡ್ಬೋದು ಅಥವಾ ಪೋಸ್ಟ್ ಆದರೂ ಕಳಿಸ್ಬೋದು. ಸೊ ಈ ಒಂದು ಡಿಸೈನ್ಗೆ ನಾನು 550 ರುಪೀಸ್ನ ತೊಗೊಂಡಿರೋ ಅಂಥದ್ದು. ಯಾಕೆಂದರೆ ಇಲ್ಲಿ ಬುಟ್ಟ ಬರಲ್ಲ, ಬುಟ್ಟಗೋಸ್ಕರ ನಾನು 50 ರುಪೀಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇನೆ. ಇದು ಬರೀ ನಮಗೆ ಇದು ಬಾರ್ಡ್ರ್ ಲೈನ್ ಅಷ್ಟೇ ಸಾಕು ಮತ್ತು ಇದು ನೆಕ್ ಲೈನ್ ಅಷ್ಟೇ ಸಾಕು ಅಂದರೆ ನಿಮಗೆ 500 ರುಪೀಸಲ್ಲಿನೇ ಮುಗ್ದೋಗುತ್ತೆ. ಎಕ್ಸ್ಟ್ರಾ ಇದು ಬುಟ್ಟ ಅಥವಾ ಸಣ್ಣ ಬುಟ್ಟ ಆದರೂ ಓಕೆ, ಈ ಥರ ಒಂದು ಸಿಂಗಲ್ ಬುಟ್ಟ ಆದ್ರೂ ಓಕೆ. ನಿಮಗೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. 550 ರುಪೀಸ್ನ ಇದಕ್ಕೆ ಚಾರ್ಜ್ ಮಾಡಿರೋವಂಥದ್ದು. ಜಿಗ್ಜಾಗು ಫಾಲು ಎಲ್ಲನೂ ಸೇರಿಬಿಟ್ಟು ನಾವು ಅವರಿಗೆ ಪ್ರೈಸ್ನ ಹಾಕಬೇಕು. ಯಾಕಂದರೆ ಸೀರೆ ನಮ್ಮ ಹತ್ರನೇ ಇದೆ, ಅವ್ರಿಗೆ ನಾನು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿಲ್ಲ, ಸ್ಯಾರಿ ಕುಚ್ಚು ಹೇಳಿದ್ರೋ ಇಲ್ವೋ ಅಂತಲೂ ನೆನಪಿಲ್ಲ ನನಗೆ. ಸೊ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ನಾನು ಹೇಳಬೇಕು ಅವರಿಗೆ. ಸೊ ನಾನು ಡಿಸೈನ್ಗಳನ್ನ ಹೊಸ ಹೊಸ ಡಿಸೈನ್ ಬಂದಿದೆ, ಸೊ ಅದನ್ನು ಸಹ ತೋರಿಸ್ತೀನಿ ಅಪ್ಕಮಿಂಗ್ ಬರೋ ವೀಡಿಯೋಸಲ್ಲಿ. ಸೊ ಹೋಗಿ ಡಿಸೈನ್ಗಳನ್ನ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ.
ನೆಕ್ಸ್ಟು ಡಿಸೈನ್ ಬಂದು ಇದು ಬರೀ ನಾವು ಥ್ರೆಡ್ ವರ್ಕಲ್ಲಿ ಮಾಡಿರೋ ಅಂಥದ್ದು. ಏನು ಸ್ಟೋನ್ ಚೈನ್ ಆಗಲಿ ಬಾಲ್ ಚೈನ್ ಆಗಲಿ ಏನು ಕೂಡ ಯೂಸ್ ಮಾಡಿಲ್ಲ, ಬರೀ ಥ್ರೆಡ್ ವರ್ಕಲ್ಲಿ ಮಾಡಿರೋದು. ಗೋಲ್ಡ್ ಕಲರ್ ಮತ್ತು ಬ್ಲೂ ಕಲರಲ್ಲಿ ವರ್ಕ್ ಮಾಡಿರೋದು, ಪಿಂಕ್ ಕಲರ್ದು ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ನಿಮಗೆ ಆ ಸ್ಲೀವ್ಸ್ ಮೇಲೆ ಡಿಪೆಂಡು, ಯಾವ ಥರ ವರ್ಕ್ ಹಾಕ್ಸ್ತೀರೋ ಆ ಥರ. ಇದು ಬಂದ್ಬಿಟ್ಟು 500 ರುಪೀಸ್ನ ತೊಗೊಂಡಿರೋ ಅಂಥದ್ದು. ತುಂಬಾ ಚೆನ್ನಾಗಿದೆ ಡಿಸೈನು. ನಿಮಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಬೇಕು ಅಂದರೆ ಸೆಂಟ್ರಲ್ಲಿರೋ ಬ್ಲೂ ಲೈನ್ನ ಸ್ಕಿಪ್ ಮಾಡಿಬಿಟ್ಟು ಅಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ನ ಹಾಕಿ ಕೊಡ್ತೀವಿ. ಬಾರ್ಡ್ರ್ ಲೈನ್ ಇಲ್ಲಿ ಸ್ಲೀವ್ಸಲ್ಲಿ ಏನು ತೋರಿಸ್ತಾ ಇದ್ದೀನಲ್ವ, ಈ ಥರ ಬಂದಾಗ ನಿಮಗೆ 450 ರುಪೀಸ್ ಆಗುತ್ತೆ. ಏನು ನೆಕ್ ಲೈನ್ ತೋರಿಸ್ತೀವಲ್ಲ ಅದೇ ಡಿಸೈನು ಸ್ಲೀವ್ಸಲ್ಲಿ ಕೂಡ ಸೇಮ್ ಬೇಕು ಅಂದಾಗ ನಿಮಗೆ 500 ರುಪೀಸು 550 ರುಪೀಸ್ ಆಗುತ್ತೆ. ಇದು ಬಂದ್ಬಿಟ್ಟು ಇವಾಗ ನಾನೇನು ತೋರಿಸ್ತಾ ಇದ್ದೀನಲ್ಲ ಡಿಸೈನು, ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ 450 ರೂಪಾಯಿಗೆ ಈ ಡಿಸೈನ್ ಆಗಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಡಿಸೈನು. ಈ ಡಿಸೈನ್ ನಿಮಗೆ ಹಳೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಿರುತ್ತೆ, ತುಂಬ ಜನ ಇದನ್ನು ಹಾಕ್ಸ್ಕೊಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಇದು 500 ರುಪೀಸ್ಗೆ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಇದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ನ ಆ್ಯಡ್ ಮಾಡಿಲ್ಲ, ಬರೀ ಥ್ರೆಡ್ ವರ್ಕಲ್ಲಿ ಕೇಳಿರೋದ್ರಿಂದ ಬರೀ ಥ್ರೆಡ್ ವರ್ಕಲ್ಲಿ ಮಾಡಿದ್ದೀವಿ. ಸೊ ಏಜ್ ಅವರು ಇದ್ದಾಗ ಸ್ಟೋನ್ ಚೈನ್ ಬಾಲ್ ಚೈನ್ ಏನು ಕೇಳಲ್ಲ, ಬರೀ ಥ್ರೆಡ್ ವರ್ಕಲ್ಲೇ ಮಾಡಿಸ್ಕೊಳ್ತಾರೆ. ಯಾರು ಬೇಕಾದರೂ ಈ ಒಂದು ವರ್ಕ್ ಡಿಸೈನ್ಗಳನ್ನ ಮಾಡಿಸ್ಕೊಬೋದು. ಮತ್ತು ಇನ್ ಕೇಸ್ ನೀವೇನಾದರೂ 550 ಈ ಮಷಿನ್ ಇರೋರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ನಿಮಗೇನಾದರೂ ಈ ಡಿಸೈನ್ ಬೇಕು ಅಂತಂದರೆ ಸೇಲಿಂಗ್ ಕೂಡ ಅವೈಲಬಲ್ ಇದೆ.
ಡಿಸೈನ್ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ನೀವು ಯಾವ ಡಿಸೈನ್ ಇಷ್ಟ ಆಗಿದ್ದರೆ ಆ ಡಿಸೈನ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನನಗೆ ಕಳಿಸಿದರೆ ಆ ಡಿಸೈನ್ ಪ್ರೈಸ್ ಎಷ್ಟು ಅಂತ ನಾನು ಹೇಳ್ತೀನಿ. ಅಂದರೆ 75, 50 ರುಪೀಸ್, 100 ರುಪೀಸ್ ಇಷ್ಟು ಮೆಥಡಲ್ಲಿ ನಮಗೆ ಡಿಸೈನ್ ಅವೈಲೇಬಲ್ ಇದೆ. ಇವಾಗ ತೋರಿಸ್ತಾ ಇರೋ ಡಿಸೈನ್ ಬಂದ್ಬಿಟ್ಟು 450 ರುಪೀಸ್ಗೆ ಇದನ್ನು ಕೂಡ ಹಾಕಿರೋ ಅಂಥದ್ದು. ಬ್ಯಾಕ್ ನೆಕ್ಕು ಬಾಕ್ಸ್ ಶೇಪಲ್ಲಿ ಬಂದಿದೆ. ಸ್ಲೀವ್ಸಲ್ಲಿ ಸೇಮ್ ಫಸ್ಟ್ ಬ್ಲೌಸ್ ತೋರಿಸಿದ್ನಲ್ಲ ಅದರದ್ದೇನು ಸ್ಲೀವ್ಸ್ಗೆ ಮ್ಯಾಂಗೋ ಡಿಸೈನ್ ಬಂದಿದೆ, ಇದಕ್ಕೂ ಕೂಡ ಸೇಮ್ ಹಾಕಿದ್ದೀನಿ. ಸೊ ಬೇರೆ ಬೇರೆ ಕಸ್ಟಮರ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಇನ್ನೂ ದೊಡ್ಡದು ಕೂಡ ಬರುತ್ತೆ, ನಾನು ಚಿಕ್ಕದು ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಚಿಕ್ಕದಾದ್ರೂ ಸಹ. ನೆಕ್ಸ್ಟ್ ಒನ್ ಬಂದು ಈ ಡಿಸೈನು. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 600 ರುಪೀಸ್ ಆಗುತ್ತೆ. ಯಾಕೆಂದರೆ ಡಿಸೈನ್ ತುಂಬಾ ಥಿಕ್ನೆಸ್ ಕೂಡ ಇದೆ. ಹಾಗೆ ಇದು ಹ್ಯಾಂಡ್ ವರ್ಕ್ ಡಿಸೈನ್ನ ನಾವು ಕಸ್ಟಮೈಸ್ಡ್ ಮಾಡಿಸಿರೋ ಅಂಥದ್ದು, ತುಂಬಾ ಚೆನ್ನಾಗಿದೆ. ಈ ಡಿಸೈನ್ ಕೂಡ ಸೇಲಿಂಗ್ ಇದೆ. ನೀವೇನಾದರೂ ಡಿಸೈನ್ ಬೇಕು ನಮಗೆ 550 ಈ ಮಷಿನ್ ಇರೋರು ನೋಡ್ತಾ ಇದ್ದರೆ ಈ ಡಿಸೈನ್ ಕೂಡ ಸೇಲಿಂಗ್ ಇದೆ. ಈ ಡಿಸೈನ್ನ ನಾವು 100 ರುಪೀಸ್ಗೆ ಸೇಲ್ ಮಾಡ್ತಾ ಇದ್ದೀವಿ. ಅಂದರೆ ಕಸ್ಟಮೈಸ್ಡ್ ಮಾಡಿಸಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಹ್ಯಾಂಡ್ ವರ್ಕ್ ಲುಕ್ ಕೊಡುತ್ತೆ ನಿಮಗೆ. ಅದನ್ನು ನೋಡಬೇಕಾದ್ರೆ ಅದು ಮಷಿನ್ ವರ್ಕ್ ಅಂತ ಅನಿಸೋದೇ ಇಲ್ಲ, ತುಂಬಾ ಚೆನ್ನಾಗಿದೆ. ಅಲ್ಲೇನು ರೌಂಡ್ ಗುಂಡು ಗುಂಡು ಕಾಣಿಸ್ತಾ ಇದೆಯಲ್ಲ, ಅದು ಫ್ರೆಂಚ್ not ಥರ ಕಾಣಿಸ್ತಾ ಇದೆ. ಹ್ಯಾಂಡ್ ವರ್ಕಲ್ಲಿ ಫ್ರೆಂಚ್ ನಾಟು ಹಾಕಿ ವರ್ಕ್ ಮಾಡಿರೋ ಅಂಥ ಡಿಸೈನು, ಬಟ್ ನಾವು ಮಷಿನ್ ವರ್ಕಿಗೆ ಕನ್ವರ್ಟ್ ಮಾಡಿಸಿರೋ ಅಂಥದ್ದು. ಯಾಕೆಂದರೆ ಸ್ವಲ್ಪ ಚೆನ್ನಾಗಿರೋ ಡಿಸೈನ್ಗಳನ್ನ ನಾವು ಸಿಂಪಲ್ಲಾಗಿ ಇರಬೇಕು, ತುಂಬಾ ಚೆನ್ನಾಗಿ ಕಾಣಿಸ್ಬೇಕು, ಗ್ರ್ಯಾಂಡ್ ಲುಕ್ ಕೂಡ ಕೊಡಬೇಕು. ಇದಕ್ಕೆ ಸ್ಲೀವ್ಸಲ್ಲಿ ಸೇಮ್ ಬಾರ್ಡ್ರ್ ಲೈನ್ ಬಂದು ಬುಟ್ಟ ಬಂದಿದೆ. ಸೊ ನಾವು ಇದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ನಾನು ಬಾರ್ಡ್ರ್ ಲೈನ್ನ ಹಾಕಿಲ್ಲ, ಯಾಕೆಂದರೆ ಬಾರ್ಡ್ರ್ ನೋಡ್ಬೋದು ಯಾವ ಥರ ಇದೆ ಅಂತ. ಸೊ ಅದ್ರ ಮೇಲೆ ಅಷ್ಟೊಂದು ಹೈಲೈಟ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಪಿಕಾಕ್ನ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ತುಂಬಾ ಚೆನ್ನಾಗಿ ಲುಕ್ ವೈಸ್ ಬಂದ್ಬಿಟ್ಟು ಅದಕ್ಕೆ ಮ್ಯಾಚ್ ಆಗುತ್ತೆ. ಒಂದು ಆ ಕಲರ್ ಕಾಂಬಿನೇಷನ್ಗೂ ಕೂಡ ಚೆನ್ನಾಗಿ ಹೈಲೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಡಿಸೈನ್ನ ನಾನು ಸ್ಲೀವ್ಸ್ಗೆ ಕೊಟ್ಟಿರೋದು. ವಿಡಿಯೋ ಮಾಡಬೇಕಾದ್ರೆ ಅದು ಉಲ್ಟಾ ಆಗಿದೆ, ಅದನ್ನು ಇಗ್ನೋರ್ ಮಾಡಿ ಡಿಸೈನ್ ಪೂರ್ತಿಯಾಗಿ ನೋಡಿ. ಈ ಡಿಸೈನ್ ಪ್ರೈಸ್ ಬಂದುಬಿಟ್ಟು ಹೇಳಿದ್ದೀನಿ, ವರ್ಕ್ ಹಾಕೋದಕ್ಕೆ 600 ರುಪೀಸ್ನ ಪ್ರೈಸ್ ಮಾಡ್ತೀವಿ ಅಂತ. ಇನ್ ಕೇಸ್ 550 ಈ ಮಷಿನ್ ಇರೋರಿಗೆ ನಿಮಗೆ ಡಿಸೈನ್ ಫುಲ್ ಬರುತ್ತೆ, ಪಿಕಾಕ್ ಡಿಸೈನ್ ಬರಲ್ಲ. ಅದರದಲ್ಲಿ ಏನು ಸ್ಲೀವ್ಸ್ ಬಾರ್ಡ್ರ್ ಲೈನ್ ಬಂದಿದೆಯಲ್ಲ ಅದು ಬರುತ್ತೆ. ಇದು ಆರೆಂಜ್ ಕಲರ್ದು ಬ್ಲೌಸ್ ಪೀಸ್ ಏನು ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು 450 ರುಪೀಸ್ಗೆ. ಅದು ಮಾರ್ಕ್ ಏನು ಕಾಣಿಸ್ತಾ ಇದೆ ಅದು ಬ್ಲೌಸ್ ಕೊಡಬೇಕಾದ್ರೇ ಆಗಿತ್ತು. ನಾನು ಅವ್ರು ಕೊಡಬೇಕಾದ್ರೆ ನಾನು ಫುಲ್ಲು ಓಪನ್ ಮಾಡಿ ನೋಡಿಬಿಟ್ಟು ತೊಗೊಂಡು ಬರ್ತೀನಿ. ಯಾಕೆ ಅಂದರೆ ನಾವು ತೊಗೊಂಡು ಬಂದಮೇಲೆ ನೋಡಿ ಆಮೇಲೆ ಈ ಥರ ಮಾರ್ಕ್ ಆಗಿದೆ ಅಂದರೆ ಕೆಲವೊಂದು ಕಸ್ಟಮರ್ ಸ್ವಲ್ಪ ಕಿರಿಕ್ ಮಾಡೋ ಚಾನ್ಸಸ್ ಇರುತ್ತೆ.
ಸೊ ಅವ್ರು ಕೊಡಬೇಕಾದ್ರೆ ಆಗಲಿ ಅಥವಾ ನಾನು ಇಸ್ಕೊಂಡು ಬರಬೇಕಾದ್ರೇ ನಾನೆಲ್ಲ ಕಂಪ್ಲೀಟಾಗಿ ಚೆಕ್ ಮಾಡಿ ತೊಗೊಂಡು ಬರ್ತೀನಿ. ಅಲ್ಲೇನು ಪೀಸು ಸ್ವಲ್ಪ ನಾನು ಸ್ಯಾರಿನಲ್ಲೇ ಉಳಿಸ್ಕೊಂಡಿದ್ದೆ, ಯಾಕೆಂದರೆ ಸ್ಯಾರಿನೇ ಉಳಿಸ್ಕೊಳ್ಳೋಕ್ಕಾಗಲ್ಲ, ಜಿಗ್ಜಾಗು ಫಾಲು ಸ್ಯಾರಿ ಕುಚ್ಚು ಏನೋ ಕಟ್ಟಿಸ್ಕೊಳ್ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಬ್ಲೌಸ್ ಪೀಸ್ನ ಮಾತ್ರ ಕೊಟ್ಟಿದ್ದರು ಅಷ್ಟೇನೆ ಅವರು. ಈ ಡಿಸೈನ್ ನೋಡ್ಬೋದು, ಹಾರ್ಟ್ ಶೇಪ್ ಡಿಸೈನ್ ಇದು, ಎಲೆ ಶೇಪಲ್ಲಿ ಡಿಸೈನ್ ಬಂದ್ಬಿಟ್ಟು ಹಾರ್ಟ್ ಶೇಪಲ್ಲಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 450 ರುಪೀಸ್ಗೆ ವರ್ತ್ ಅಂತಲೇ ಅನ್ನಿಸ್ಬೋದು. ಸೊ ದುಡ್ಡಿನ ಪ್ರಶ್ನೆ ಅಲ್ಲ, ಸೊ ಕಸ್ಟಮರ್ಗೂ ಕೂಡ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಇದು ಅವರಿಗೆ ತುಂಬಾ ಇಷ್ಟ ಆಯಿತು ಡಿಸೈನ್, ಹಾಗೆ ಸ್ಟಿಚ್ ಮಾಡಿ ಕೊಟ್ಟರು ಅವರು. ಬಟ್ ಇದು ಟೈಲರ್ ಕೊಟ್ಟಿರೋದು ಡಿಸೈನು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ಥರ ಬುಟ್ಟನ ಕೊಟ್ಟಿದ್ದೀನಿ. ಬುಟ್ಟ ನನಗೆ ಸ್ವಲ್ಪ ದೊಡ್ಡದೇ ಆಯಿತು ಅಂತ ಅನ್ನಿಸ್ತು ನನಗೆ. ಟೈಮಿಂಗ್ಸ್ ಕಮ್ಮಿ ಇದೆ, ಬಟ್ ಅದೊಂದು ಸ್ವಲ್ಪ ಡಬಲ್ ಕೊಟ್ಟಿದ್ದೀನಿ ನಾನು, ತುಂಬ ತೆಳುವು ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಬುಟ್ಟ ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಾಯಿತು ಅಂತ ಅನ್ನಿಸ್ತು ನನಗೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ಡಿಸೈನ್.